ನಮಸ್ಕಾರ, ತುಳುನಾಡ್ ನ್ಯೂಸ್ಗೆ ಪ್ರೀತಿಯ ಸ್ವಾಗತ. ಜುಲೈ 29ನೇ ತಾರೀಕು ಮಣ್ಣಗುಡ್ಡೆಯ ಪರಿಸರ, ಮಂಗಳೂರು ಮಹಾನಗರ ಪಾಲಿಕೆಯ ಟೈಗರ್ ಆಪರೇಷನ್. ಇದರ ವಿಚಾರದಲ್ಲಿ ಮಂಗಳೂರಿನಲ್ಲಿ ಸಾಕಷ್ಟು ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತ ಆಗಿದೆ. ಆದ್ದರಿಂದ ಆ ಬಗ್ಗೆ ನಿಮ್ಮ ಗಮನವನ್ನು ಸೆಳೀಲಿಕ್ಕೆ ಮತ್ತು ನಿಮ್ಮಲ್ಲಿ ಜಾಗೃತಿ ಮೂಡಿಸಲಿಕ್ಕೆ Tulunadu News ಕೆಲವು ವಿಶೇಷವಾಗಿರುವಂಥ ಅಂಶಗಳನ್ನು ನಿಮ್ಮ ಮುಂದಿಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತದೆ. ನಂಬರ್ 1 ಪಾಯಿಂಟ್, ಬೀದಿ ಬದಿ ವ್ಯಾಪಾರಿಗಳು ಪಾಪದವರು ಎನ್ನುವಂಥ ಒಂದು ಅಂಶವನ್ನು ಕೆಲವರು ಹೇಳಿದ್ದಾರೆ. ಇನ್ನು ಕೆಲವರು ತುಂಬ ಕಡಿಮೆ ರೇಟಿಗೆ ಅಲ್ಲಿ ಆಹಾರ ವಸ್ತುಗಳು ಸಿಗ್ತಾ ಇತ್ತು ಎನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಇರುವಂಥ ವಿಷಯ ಇಷ್ಟೇ. ಒಂದು ಪರಿಸರ ಅಂತ ಹೇಳಿದ ಕೂಡಲೇ ಅಲ್ಲಿ ಅನೇಕ ಹೋಟೆಲ್ಗಳು ಅಥವಾ ಸಣ್ಣ ಮಟ್ಟಿಗಿನ ಕ್ಯಾಂಟೀನ್ಗಳು ಕಾನೂನಾತ್ಮಕವಾಗಿ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪರ್ಮಿಷನನ್ನು ಪಡೆದುಕೊಂಡು, ಮುನ್ಸಿಪಲ್ ಟ್ಯಾಕ್ಸನ್ನು ಕಟ್ಟಿಕೊಂಡು, ಅಲ್ಲಿ ಇನ್ವೆಸ್ಟ್ ಮಾಡಿ, ಬಾಡಿಗೆಯನ್ನು ಕಟ್ಟಿ, ನೀರಿನ ಬಿಲ್, ಕರೆಂಟ್ ಬಿಲ್, ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಿಸ್ಟಮನ್ನು ಅನುಸರಿಸಿಕೊಂಡು ಅಲ್ಲಿ ವ್ಯಾಪಾರವನ್ನು ಮಾಡ್ತಾರೆ. ಅಂಥವರು ಮಾಡುವಂಥ ವ್ಯಾಪಾರಕ್ಕೂ ಈ ಬೀದಿ ಬದಿ ವ್ಯಾಪಾರಿಗಳು ಮಾಡುವಂಥ ವ್ಯಾಪಾರಕ್ಕೂ ಏನು ವ್ಯತ್ಯಾಸ ಎನ್ನುವುದು ನಿಮಗೀಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದರೆ ಇವರಿಂದ ಮಂಗಳೂರು ಮಹಾನಗರ ಪಾಲಿಕೆಗೆ ಅಥವಾ ಸ್ಥಳೀಯ ಆಡಳಿತಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಅಥವಾ ಆದಾಯ ಬರುವುದಿಲ್ಲ. ಇವರದ್ದು ಏನಿದ್ರೂ ಎಲ್ಲವೂ ತಮ್ಮ ಸ್ವಂತಕ್ಕೆ, ಎಲ್ಲವೂ ತಮ್ಮದೇ ಒಂದು ಅನುಕೂಲಕ್ಕೆ ಮಾಡುವಂಥ ಅಷ್ಟೂ ಲಾಭಗಳು, ಅಷ್ಟೂ ಆದಾಯ ಈ ಬೀದಿ ಬದಿ ವ್ಯಾಪಾರಿಗಳದ್ದು ಅವರಿಗೆ ಮಾತ್ರ. ಅದರಿಂದ ಮಂಗಳೂರು ನಗರಕ್ಕೆ ಯಾವುದೇ ರೀತಿಯ ಲಾಭ ಇದೆಯಾ ಎನ್ನುವುದು ನಿಮಗೆ ಸ್ಪಷ್ಟ ಆಯಿತು. ಇನ್ನೊಂದು ವಿಚಾರ, ಇವರು ಇಲ್ಲಿ ಯಾವ ರೀತಿಯಲ್ಲಿ ವ್ಯಾಪಾರ ಮಾಡ್ತಾರಂತ ಹೇಳಿದರೆ, ಫುಟ್ಪಾತನ್ನು ಅತಿಕ್ರಮಿಸಿಕೊಳ್ತಾರೆ, ಅರ್ಧ ರಸ್ತೆಯನ್ನು ಅತಿಕ್ರಮಿಸಿಕೊಳ್ತಾರೆ. ಇವರತ್ತ ಬರುವಂಥ ಗ್ರಾಹಕರು ಅಲ್ಲಿ ತಮ್ಮ ವಾಹನಗಳನ್ನು ಅಲ್ಲಲ್ಲೇ ಪಾರ್ಕಿಂಗ್ ಮಾಡಿಕೊಳ್ತಾರೆ. ಕೆಲವು ಗ್ರಾಹಕರಿಗೆ ಅಲ್ಲೇ ಸ್ಟೂಲನ್ನು ಫುಟ್ಪಾತ್ ಮೇಲೆ ಹಾಕ್ತಾರೆ, ಕೆಲವರಿಗೆ ರಸ್ತೆಯ ಬದಿಯಲ್ಲಿ ಹಾಕ್ತಾರೆ. ಇದರಿಂದ ವಾಹನಗಳ ಸುಗಮ ಸಂಚಾರಕ್ಕೆ ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಾ ಇರುತ್ತೆ ಅಂತ ಹೇಳಿದರೆ, ಅಲ್ಲಿ ಪಕ್ಕದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಸ್ವಿಮ್ಮಿಂಗ್ ಪೂಲ್ ಇದೆ. ಅಲ್ಲಿಗೆ ಕ್ರೀಡಾಳುಗಳು ಅಥವಾ ಜನರು, ನಾಗರಿಕರು ಬರ್ತಾರೆ. ಆ ಕಡೆ ಹೋದರೆ ಕ್ರೀಡಾಳುಗಳಿಗೋಸ್ಕರನೇ ಮಂಗಳ ಸ್ಟೇಡಿಯಂ ಇದೆ, ಅಲ್ಲಿಗೆ ಹೋಗಿ ಬರುವಂಥ ನಾಗರಿಕರಿರ್ತಾರೆ. ಇತ್ತ ಕಡೆ ನಾವು ನೋಡಿದರೆ ಅಲ್ಲಿ ಅನೇಕ ಮನೆಗಳಿದೆ, ಅನೇಕ ಸಮುದಾಯ ವ್ಯವಸ್ಥೆಗಳಿರುವಂಥ ಕಟ್ಟಡಗಳಿವೆ. ಇದೆಲ್ಲವನ್ನು ನಾವು ಗಮನಿಸುವಾಗ ಇವರು ರಸ್ತೆಯನ್ನು ಈ ಪ್ರಮಾಣದಲ್ಲಿ ಅತಿಕ್ರಮಿಸುವುದರಿಂದ ಆಗುವಂಥ ತೊಂದರೆ ಕೂಡ ಈಗ ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಎರಡನೇದು ಕ್ಲೀನಿಂಗ್ನೆಸ್. ಕ್ಲೀನಿಂಗ್ನೆಸ್ನ ವಿಚಾರದಲ್ಲಿ ಬಹಳ ಸೂಕ್ಷ್ಮವಾಗಿ ನೋಡಲೇಬೇಕು. ಯಾವ ರೀತಿಯಲ್ಲಿ ಅಲ್ಲಿ ಏನು ಗಲೀಜು ಉಂಟಾಗತ್ತೆ, ಅಥವಾ ಅಲ್ಲಿ ಅವರು ಪಾತ್ರೆಗಳನ್ನು ತೊಳೆಯುವಂಥ ನೀರಿರಬಹುದು, ಅಥವಾ ಅದಕ್ಕೆ ಬಳಸುವಂಥ ವಸ್ತುಗಳಿರ್ಬೋದು, ಎಷ್ಟರ ಮಟ್ಟಿಗೆ ಕ್ಲೀನ್ ಇರುತ್ತೆ ಎನ್ನುವುದು ಕೂಡ ಅಲ್ಲಿ ಹೋಗಿ ಸ್ವತಃ ತಿನ್ನುವ ಮೊದಲೊಮ್ಮೆ ನೋಡಿದರೆ ಖಂಡಿತ ನಿಮ್ಮ ಗಮನಕ್ಕೆ ಬರುತ್ತೆ. ಇದರಿಂದ ನಿಮ್ಮ ದೇಹದ ಮೇಲೆ ಆಗುವಂತಹ ಇಫೆಕ್ಟ್ ಏನು, ಪರಿಣಾಮಗಳೇನು, ಅದನ್ನು ಕೂಡ ನಾವು ಸೂಕ್ಷ್ಮವಾಗಿ ನಿಮ್ಮ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀವಿ. ಇನ್ನು ಕ್ವಾಲಿಟಿ ಚೆಕ್ ಇದೆಯಾ? ಖಂಡಿತ ಇಲ್ಲ. ಹಾಗಾದರೆ ಕ್ವಾಲಿಟಿ ಚೆಕ್ ಇಲ್ಲದಂತಹ ಕಡೆಗಳಲ್ಲಿ ಕೂಡ ಹೀಗೆ ಯಾವುದೇ ಲಗಾಮು ಇಲ್ಲದೆ ವ್ಯಾಪಾರವನ್ನು ಇವರು ಹೀಗೆ ಮಾಡ್ತಾ ಇದ್ರೆ ಇದರಿಂದ ನಿಮ್ಮ ದೇಹದ ಮೇಲೆ ಆಗುವಂತಹ ತೊಂದರೆಗಳು ಕೂಡ ಏನು ಎನ್ನುವುದು ಬೀದಿ ಬದಿ ವ್ಯಾಪಾರಸ್ಥರು ಕೊಡುವಂತಹ ಫುಡ್ ಮೇಲೆ ನೀವು ಒಂದಿಷ್ಟು ಅಂದಾಜನ್ನು ಮಾಡಬೇಕು. ಇನ್ನು ಪಾಯಿಂಟ್ ನಂಬರ್ 2, ಇವರು ಪಾಪದವರು, ಇವರಿಗೆ ಹೀಗೆ ಮಾಡುವುದು ಸರಿಯಾ ಎನ್ನುವಂಥ ಒಂದು ವಿಚಾರ ಕೂಡ ಬರುತ್ತೆ. ಇಲ್ಲಿ ಕೆಲವರಿಗೆ ಒಂದಕ್ಕಿಂತ ಹೆಚ್ಚು ತಳ್ಳುಗಾಡಿ ಇದೆ, ಕೆಲವರಿಗೆ 3ರಿಂದ 4 ಜ್ಯೂಸ್ ಅಂಗಡಿಗಳಿವೆ ಬೇರೆ ಬೇರೆ ಆ ಭಾಗಗಳಲ್ಲಿ, ಕೆಲವರು ಒಂದಕ್ಕಿಂತ ಹೆಚ್ಚು ಶವರ್ಮಾ ವ್ಯಾಪಾರವನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವರ ಆದಾಯ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ಹೋಟೆಲ್ಗಳಿಗೆ ಬರುವಂಥ ಆದಾಯಗಳಿಗಿಂತ ಇವರ ಆದಾಯ ಜಾಸ್ತಿ ಇದೆ. ಹಾಗಿರುವಾಗ ಎಲ್ಲರನ್ನು ಕೂಡ ಏಕ ಪ್ರಕಾರವಾಗಿ ನೋಡಿಕೊಂಡು ಪಾಪದವರು ಅಂತ ಹೇಳೋದು ಸರಿಯಾ ಎನ್ನುವಂಥ ಭಾವನೆ ಕೂಡ ಈಗ ನಾಗರಿಕರಲ್ಲಿ ವ್ಯಕ್ತ ಆಗ್ತಾ ಉಂಟು. ಇವರು ಮಾಡುವಂಥ ಒಂದು ವ್ಯಾಪಾರ, ಇವರದೇ ಇನ್ವೆಸ್ಟ್ಮೆಂಟ್, ಇವರದೇ ಅಂಗಡಿ, ಇವರೇ ಸಾವಿರಾರು ರೂಪಾಯಿ ಆದಾಯ ಲಾಭವನ್ನು ಗಳಿಸ್ತಾ ಇದ್ದಾರೆ. ತಪ್ಪ? ಖಂಡಿತವಾಗಿ ಕೂಡ ತಪ್ಪಲ್ಲ. ಆದರೆ ಕಾನೂನಾತ್ಮಕವಾಗಿ ದೃಷ್ಟಿಯಿಂದ ನೋಡಿದರೆ ಇದು ಸರಿಯಾದ ವಿಚಾರವ? ಹಾಗಾದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಬದುಕುವ ಹಕ್ಕಿಲ್ವಾ ಎನ್ನುವಂಥದ್ದು ನೀವು ಕೇಳಬಹುದು. ಖಂಡಿತವಾಗಿ ಹಕ್ಕಿದೆ. ಅದಕ್ಕಾಗಿ ಕೆಲವು ನಿಯಮಗಳು ಕೂಡ ರೂಪಿಸಲಾಗಿದೆ. ಬೀದಿ ಬದಿ ವ್ಯಾಪಾರಿಗಳಿಗೋಸ್ಕರನೇ ಕೆಲವು ಸ್ಥಳಗಳನ್ನು ನಿರ್ದಿಷ್ಟವಾಗಿ ಗುರುತಿಸಲಾಗಿದೆ. ಅಂಥ ಸ್ಥಳ ಈ ಮಣ್ಣಗುಡ್ಡೆಯ ಈ ಮುಖ್ಯ ರಸ್ತೆ ಅಂತೂ ಖಂಡಿತವಾಗಿಯೂ ಅಲ್ಲ. ಯಾಕಂತ ಹೇಳಿದ್ರೆ ಈ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರವನ್ನು ಮಾಡಿದರೆ ಆಗುವ ತೊಂದರೆಗಳೇ ಜಾಸ್ತಿ. ಅದನ್ನು ಬಿಟ್ಟು ಅವರಿಗಾಗಿಯೇ ನಿಗದಿಪಡಿಸಿರುವಂಥ ಮಣ್ಣಗುಡ್ಡೆಯ ಒಂದು ಪ್ರದೇಶ ಇದೆ, ಅಲ್ಲಿ ವ್ಯಾಪಾರ ಮಾಡಬಹುದಲ್ಲ, ಯಾಕೆ ಮಾಡಲಿಕ್ಕೆ ಆಗುವುದಿಲ್ಲ? ಇನ್ನು ಬೀದಿ ಬದಿ ವ್ಯಾಪಾರಿಗಳು ಒಂದೇ ಕಡೆಯಲ್ಲಿ ಫಿಕ್ಸ್ ಆಗಿ ಇರಲಿಕ್ಕೆ ಇಲ್ಲ. ಅವರದ್ದು ಬೀದಿ ಬದಿ ವ್ಯಾಪಾರ ಅಂತ ಹೇಳಿದ್ರೆ ಮೂವ್ಮೆಂಟ್ ಇರಬೇಕು, ಅದು ಯಾವ ರೀತಿಯಲ್ಲಿ ಒಂದೇ ಕಡೆಯಲ್ಲಿ ಇರಬಾರ್ದು ಎನ್ನುವ ಒಂದು ನಿಯಮ ಇದೆ, ಅದನ್ನು ಅವರು ಪಾಲಿಸಬೇಕು. ಇನ್ನು ಸ್ವಚ್ಛತೆಯ ದೃಷ್ಟಿಯಿಂದ ಕೂಡ ಅವರು ರಾತ್ರಿ ವ್ಯಾಪಾರ ಆದ ನಂತರ ಬಹಳ ಕ್ಲೀನ್ ಆಗಿ ಆ ಪರಿಸರವನ್ನು ಇಟ್ಕೊಳ್ಬೇಕಾಗತ್ತೆ. ಅದರಿಂದ ಯಾವುದೇ ರೀತಿಯ ತೊಂದರೆಗಳು, ಕಾಯಿಲೆಗಳು ಬರದ ರೀತಿಯಲ್ಲಿ ಅಲ್ಲಿ ಸ್ವಚ್ಛತೆಯ ವ್ಯವಸ್ಥೆಯನ್ನು ಕೂಡ ಅವರು ಮಾಡಬೇಕಾಗಿರುತ್ತೆ. ಹಾಗಾದರೆ ಮುಖ್ಯ ರಸ್ತೆಯಲ್ಲಿ ಈ ರೀತಿಯ ವ್ಯಾಪಾರವನ್ನು ಮಾಡುವುದರಿಂದ ಆಗುವಂಥ ತೊಂದರೆ ಅವರ ಗಮನಕ್ಕೆ ಬಂದಿಲ್ವಾ? ಖಂಡಿತವಾಗಿ ಬಂದಿರುತ್ತೆ. ಆದರೆ ಯಾರೂ ಪ್ರಶ್ನೆ ಮಾಡಿಲ್ಲ ಎನ್ನುವ ಕಾರಣಕ್ಕೆ ಅದು ಸರಾಗವಾಗಿ ನಡೀತಾ ಹೋಗ್ತಾ ಇತ್ತು. ಇನ್ನು ಮೂರನೆಯ ವಿಚಾರ, ಪ್ರಮುಖವಾಗಿರುವಂಥ ಸಂಗತಿ ಕೂಡ ಇದೆ. ಕೆಲವರು ಇದನ್ನು ಈ ಬಗ್ಗೆ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ನೇರವಾಗಿ ನಾವು ಹಾಕುವ ವಿಡಿಯೋ ಇರಬಹುದು ಅಥವಾ ಬೇರೆ ಬೇರೆ ಮಾಧ್ಯಮಗಳು ಹಾಕುತ್ತಿರುವಂತಹ ವಿಡಿಯೋಗಳನ್ನು ಕಮೆಂಟ್ ದೃಷ್ಟಿಯಲ್ಲಿ ಆ ಕಮೆಂಟ್ನಲ್ಲಿ ನೋಡಿದರೆ ನೀವು ಕೆಲವು ಕಮೆಂಟ್ಗಳನ್ನು ಗಮನಿಸ್ತಾ ಇರಬಹುದು. ಅದರಲ್ಲಿ ವರ್ಷಕ್ಕೆ ಒಂದು ಸಲ ಆಗುವಂತಹ ಬೀದಿ ಬದಿ ಆಹಾರೋತ್ಸವ ಅಥವಾ ಆಹಾರ ಮೇಳ ಏನು ಫುಡ್ ಫೆಸ್ಟಿವಲ್ ಇದೆ, ಅದನ್ನು ಕೂಡ ಹೀಗೆ ನೋಡಬೇಕು, ಅದಕ್ಕೆ ಕೂಡ ಇಂಥದೇ ಒಂದು ರೀತಿಯ ಮಾನದಂಡವನ್ನು ಅಪ್ಲೈ ಮಾಡಬೇಕು ಎನ್ನುವಂಥ ಅರ್ಥದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹಾಗಾದರೆ ಇದಕ್ಕೂ ಅದಕ್ಕೂ ಏನಾದರೂ ಸಾಮ್ಯತೆ ಇದೆಯಾ? ಕಂಪೇರ್ ಮಾಡೋದ್ರೆ ಏನು ಮಾಡಬಹುದು? ತಗೊಳ್ಳಿ, ಈ ಪಾಯಿಂಟನ್ನು ಗಮನ ಇಟ್ಕೊಳ್ಳೋಣ. ವರ್ಷದಲ್ಲಿ 5 ದಿನ ನಡೆಯುವಂತಹ ಸ್ಟ್ರೀಟ್ ಫುಡ್ ಫೆಸ್ಟಿವಲ್ ಯಾವುದೇ ಕಾರಣ ಕೂಡ ಬೀದಿ ಬದಿ ಆಹಾರೋತ್ಸವ ಎನ್ನುವಂಥ ಒಂದು ಹೆಸರು ಇದ್ರೂ ಕೂಡ ಇದಕ್ಕೂ ಅದಕ್ಕೂ ಅಜಗಜಾಂತರ ಇದೆ. ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತಹ ಮೊದಲ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಇದಕ್ಕೆ 5 ನಡೀಲಿಕ್ಕೆ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಅನುಮತಿಯನ್ನು ಪಡೆಯಲಾಗತ್ತೆ ಮತ್ತು ಅನುಮತಿ ಪಡೆಯುವುದಕ್ಕಾಗಿ ಅದಕ್ಕೆ ನಿಗದಿಪಡಿಸಿರುವಂಥ ಇಷ್ಟು ಮೊತ್ತವನ್ನು ಆ ಸಂಘಟಕರು ಮಂಗಳೂರು ಮಹಾನಗರ ಪಾಲಿಕೆಗೆ ಕಾನೂನಾತ್ಮಕವಾಗಿ ಕಟ್ಟಿರ್ತಾರೆ ಎನ್ನುವಂಥ ವಿಚಾರ ಕೂಡ ಇದನ್ನು ಕೆಲವರು ಗಮನಿಸಬೇಕಾಗತ್ತೆ. ಅದು ನಂಬರ್ 1 ಪಾಯಿಂಟ್. ನಂಬರ್ 2 ಪಾಯಿಂಟ್, ನೀವು ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಗಮನಿಸಿದ್ರೆ ಅವತ್ತಿನ ರಾತ್ರಿಯ ತ್ಯಾಜ್ಯವನ್ನು, ಕಸವನ್ನು ಅವತ್ತೇ ರಾತ್ರಿ ಬಹಳ ಸ್ವಚ್ಛ ರೀತಿಯಲ್ಲಿ, ಬಹಳ ಸಿಸ್ಟಮ್ಯಾಟಿಕ್ ಆಗಿ ಅದನ್ನು ಸ್ವಚ್ಛ ಮಾಡಲಿಕ್ಕೋಗಿಯೇ ಆ ಸಂಘಟಕರು ಒಂದು ಸಪ್ರೇಟ್ ಆಗಿರುವಂಥ, ಪ್ರತ್ಯೇಕವಾಗಿರುವಂತಹ ಒಂದು ತಂಡವನ್ನು ರಚಿಸಿರ್ತಾರೆ. ಮತ್ತು ಆ ತಂಡ ಖಾಸಗಿ ತಂಡ, ಅವರು ಅವತ್ತಿನ ರಾತ್ರಿಯೇ ಅದನ್ನು ಕ್ಲೀನ್ ಮಾಡಿ ಯಾವ ರೀತಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ತಾರೆ ಎನ್ನುವುದನ್ನು ಕೂಡ ನೀವು ಗಮನಿಸಿರ್ತೀರಿ. ಇದು ಈ ಬೀದಿ ಬದಿಗಳು ವ್ಯಾಪಾರಿಗಳು ಏನು ಮಾಡ್ತಾ ಇದ್ರು ಅದಕ್ಕೂ ಇದಕ್ಕೂ ಇರುವಂತಹ ಬಹಳ ದೊಡ್ಡ ವ್ಯತ್ಯಾಸ. ಹಣವನ್ನು ಖರ್ಚು ಮಾಡಿ, ಹಣವನ್ನು ನೀಡಿ ದೊಡ್ಡ ರೀತಿಯಲ್ಲಿ ಆ ಒಂದು ತಂಡವನ್ನು ಕಟ್ಟಿ ಸ್ವಚ್ಛತೆಯ ದೃಷ್ಟಿಯಿಂದಲೇ ಆ ಒಂದು ತಂಡ ಆವತ್ತಿನ ರಾತ್ರಿಯ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇತ್ತು, ಕ್ಲೀನಾಗಿ ಮಾಡ್ತಾ ಇತ್ತು. ಮರುದಿನ ಬೆಳಿಗ್ಗೆ ನೋಡುವಾಗ ಅಲ್ಲಿ ಒಂದು ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಇತ್ತ ಎನ್ನುವಂತಹ ಒಂದು ಅನುಮಾನ ಬರುವ ರೀತಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲಾಗ್ತಾ ಇತ್ತು. ಇನ್ನು ಮೂರನೇ ಪಾಯಿಂಟ್ ನೋಡೋಣ. ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಆಗುವ ಮೊದಲೇ ಪೊಲೀಸ್ ಇಲಾಖೆಯಿಂದ ಅದಕ್ಕೆ ಅನುಮತಿಯನ್ನು ಕೂಡ ಪಡೆದುಕೊಳ್ಳಲಾಗತ್ತೆ. ಅದಕ್ಕಾಗಿ ಇಂತಿಷ್ಟೇ ಹಣ ಎನ್ನುವುದನ್ನು ಕೂಡ ನಿಗದಿಪಡಿಸಿ ಅದನ್ನು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ವ್ಯವಸ್ಥೆಯ ಆಧಾರದಲ್ಲಿ ಕಾನೂನಾತ್ಮಕವಾಗಿಯೇ ಕಟ್ಟಿ ಅನುಮತಿಯನ್ನು ಪಡೆದುಕೊಂಡು ನಂತರ ಫುಡ್ ಫಿಯೆಸ್ಟಾ ನಡೀತದೆ. ಅದು ಇಲ್ಲಿತ್ತ? ಖಂಡಿತ ಇಲ್ಲ. ಸೊ ಇದು ಮೂರನೆಯ ಬಹಳ ದೊಡ್ಡವಾಗಿರುವಂತಹ ವ್ಯತ್ಯಾಸ. ಈ ರೇಡ್ ಆಗುವಾಗ ಏನು ಕೆಲವರು ಮಾತಾಡ್ತಾ ಇದ್ದಾರೆ, ಅವರಿಗೆ ಅನುಮತಿ ಇದೆ ಇವರಿಗಿಲ್ಲ ಅಂತ, ಇದು ಬಹಳ ಪ್ರಮುಖವಾಗಿರುವಂತಹ ಸಂಗತಿ. ಇನ್ನು ಸುರಕ್ಷತೆಯ ದೃಷ್ಟಿಯಿಂದ ಕೂಡ ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಸಂಘಟಕರು ಮೊದಲೇ ಅಗ್ನಿಶಾಮಕ ಇಲಾಖೆಯಿಂದ ಅನುಮತಿಯನ್ನು ಪಡೆದುಕೊಂಡಿರ್ತಾರೆ. ಆ ಅನುಮತಿಯನ್ನು ಪಡೀಲಿಕ್ಕೆ ಕೂಡ ಅವರು ಯಾವ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಇರುವಂತಹ ದೃಷ್ಟಿಯಿಂದ ಪ್ರಕ್ರಿಯೆಯನ್ನೇ ನಡೆಸಿಕೊಂಡಿರ್ತಾರೆ. ಆದ್ರಿಂದ ಅದಕ್ಕೂ ಇಂತಿಷ್ಟೇ ಒಂದು ಮೊತ್ತವನ್ನು ನೀಡಿ ಅನುಮತಿಯನ್ನು ಪಡೆದುಕೊಳ್ಳಲಾಗುತ್ತೆ. ಯಾವುದೇ ರೀತಿಯಲ್ಲಿ ನಾಗರಿಕರ ಸುರಕ್ಷತೆ ದೃಷ್ಟಿಯಿಂದ ಅಲ್ಲಿ ನಿರ್ಲಕ್ಷ್ಯವನ್ನು ವಹಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಸಂಘಟಕರು ಬಹಳ ಎಲ್ಲ ಕೇರ್ಫುಲ್ ಆಗಿ ಕೂಡ ಅಲ್ಲಿ ಅನುಮತಿಯನ್ನು ಪಡೆದುಕೊಂಡಿರ್ತಾರೆ. ಸುರಕ್ಷತೆಯ ದೃಷ್ಟಿಯಿಂದ ಕೂಡ ಅದು ಬಹಳ ಪ್ರಮುಖವಾಗಿರುವಂಥ ನಾಲ್ಕನೇ ಅಂಶ. ಇನ್ನು ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಇದರ ಐದನೇ ಅಂಶವನ್ನು ಕೂಡ ನೀವು ಗಮನಿಸಬೇಕು, ಪಾರ್ಕಿಂಗ್ನ ವ್ಯವಸ್ಥೆ. ನಾವು ಆಗ ಹೇಳಿದ್ವಿ, ಈಗ ರೇಡ್ ಆಗಿತ್ತು, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಹೇಗಿರುತ್ತೆ ಅಂತೇಳಿ. ಅದೇ ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಮಾಡುವಾಗ ವರ್ಷದ 5 ದಿನ ಅಲ್ಲಿಯೇ ಮಣ್ಣೆಗುಡ್ಡೆಯ ಸನಿಹದಲ್ಲಿರುವಂಥ ಕರಾವಳಿ ಉತ್ಸವ ಗ್ರೌಂಡನ್ನು ಈ ಪಾರ್ಕಿಂಗ್ಗೋಸ್ಕರನೇ ನಿಗದಿಪಡಿಸಲಾಗತ್ತೆ, ಮೀಸಲಿಡಲಾಗಿರುತ್ತೆ ಮತ್ತು ಅದಕ್ಕಾಗಿಯೇ ಸಂಬಂಧಪಟ್ಟಂತಹ ಇಲಾಖೆಗೆ ಇಂತಿಷ್ಟು ಮೊಬಲಗನ್ನು ಕಟ್ಟಿ, ಅಂದರೆ ಹಣವನ್ನು ಕಟ್ಟಿ ಅನುಮತಿಯನ್ನು ಕಾನೂನಾತ್ಮಕ ದೃಷ್ಟಿಯಿಂದಲೇ ಪ್ರಕ್ರಿಯೆಯನ್ನು ನಡೆಸಲಾಗುತ್ತದೆ. ಇದು ಐದನೆಯ ಅಂಶ. ಇನ್ನು ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಇದರ ಆರನೆಯ ಅಂಶವನ್ನು ನೋಡಿಕೊಳ್ಳೋಣ. ಬಹಳ ಪ್ರಮುಖವಾಗಿರುವಂಥ ಒಂದು ವ್ಯವಸ್ಥೆ ಏನಂತ ಹೇಳಿದ್ರೆ ಫುಡ್ ಹೈಜಿನ್. ಯಾವ ರೀತಿಯಲ್ಲಿ ಅಲ್ಲಿ ಆಹಾರದ ಗುಣಮಟ್ಟವನ್ನು ಖಾತರಿಪಡಿಸುವಂಥ ಒಂದು ನಿಯಮ ಕೂಡ ಇದೆ. ಆ ಖಾತರಿಪಡಿಸಲಿಕ್ಕೋಸ್ಕರನೇ ಯಾವ ರೀತಿಯಲ್ಲಿ ಕಾನೂನಿನ ಆ್ಯಂಗಲ್ ಅಥವಾ ಪ್ರಕ್ರಿಯೆಯನ್ನೇ ಬಳಸಿಕೊಂಡು ಅಲ್ಲಿ ತಯಾರಿಸುವಂತಹ, ಅಲ್ಲಿ ಮಾರಲ್ಪಡುವಂತಹ ಎಲ್ಲ ಆಹಾರ ವಸ್ತುಗಳು ಕೂಡ ಹೈಜೆನಿಕ್ ಅಥವಾ ಹೈಜಿನ್ ಇದೆಯಾ ಎನ್ನುವುದನ್ನು ಕೂಡ ನೋಡಲಾಗತ್ತೆ ಮತ್ತು ಅದು ಖಾತ್ರಿ ಆದ ನಂತರನೇ ಗ್ರಾಹಕರಿಗೆ ಕೊಡುವಂಥ ವ್ಯವಸ್ಥೆ ಇದೆ. ಅದು ಇಲ್ಲಿದೆಯಾ? ಬೀದಿ ಬದಿ ಏನು ರೈಡ್ ಆಯಿತು ಆ ಆಹಾರದ ಏನು ಗೂಡಂಗಡಿಗಳ ಮೇಲೆ, ಅಲ್ಲಿದೆಯಾ? ಖಂಡಿತ ಇಲ್ಲ ಎನ್ನುವುದು ನಿಮ್ಮ ಗಮನಕ್ಕೆ ಕೂಡ ಬಂದಿರುತ್ತೆ. ಇನ್ನು ಮುಂದಿನ ಪಾಯಿಂಟ್ ಮತ್ತು ಕೊನೆಯ ಪಾಯಿಂಟ್, ಸ್ಟ್ರೀಟ್ ಫುಡ್ ಫಿಯೆಸ್ಟಾದಲ್ಲಿ ಸ್ವಯಂ ಸೇವಕರ ಒಂದು ತಂಡವೇ ಇದೆ. ಅದು ಎಲ್ಲ ರೀತಿಯ ಚಟುವಟಿಕೆಗಳು, ವ್ಯಾಪಾರ ಮತ್ತು ಅಲ್ಲಿನ ಸುಗಮ ಸಂಚಾರಕ್ಕೆ ಸೂಕ್ತವಾಗಿರುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಅದು ಬೇರೆ ಕಡೆಯಲ್ಲಿ ಇಷ್ಟು ಬಹಳ ನಿಖರವಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಪಾಯಿಂಟನ್ನು ನೀವು ಗಮನಿಸಿರ್ತೀರಿ. ಇನ್ನು ಮುಂದೆ ಯಾರಾದರೂ ಇದು ಸ್ಟ್ರೀಟ್ ಫುಡ್ ಫಿಯೆಸ್ಟಾಕ್ಕೂ ಅದಕ್ಕೂ ಕಂಪೇರ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ರೀತಿಯಲ್ಲಿ ನಿಮಗೆ ಎಲ್ಲ ವಿಚಾರಗಳು ನಿಮ್ಮ ಗಮನಕ್ಕೆ ಬಂದಿದೆ ಮತ್ತು ನಿಮ್ಮ ಮನವರಿಕೆಯಾಗಿದೆ ಎನ್ನುವುದು ನಮ್ಮ ಅನಿಸಿಕೆ. ಅಂತಿಮವಾಗಿ ಒಂದು ವಿಚಾರ ಹೇಳ್ತೇವೆ, Tulunadu News ಯಾರ ಪರವಾಗಿಯೂ ಅಲ್ಲ, ಯಾರ ವಿರುದ್ಧವಾಗಿಯೂ ಅಲ್ಲ. ಈ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಟೈಗರ್ ಕಾರ್ಯಾಚರಣೆ ಆದ ನಂತರ ಆಗಿರುವಂಥ ಒಂದು ಏನು ಮಿಶ್ರ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಸೂಕ್ತವಾಗಿರುವಂತಹ ಒಂದು ವಿಚಾರಗಳು, ಸಂಗತಿಗಳು, ಕಾನೂನಾತ್ಮಕ ದೃಷ್ಟಿಕೋನ ಎಲ್ಲವೂ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇದನ್ನು ನೀವು ಯಾವ ರೀತಿಯಲ್ಲಿ ಪರಿಗಣಿಸ್ತೀರಿ ಮತ್ತು ಯಾವ ರೀತಿಯಲ್ಲಿ ಅದನ್ನು ಸ್ವೀಕರಿಸ್ತೀರಿ ಎನ್ನುವುದು ನಿಮ್ಮ ಅನುಭವಕ್ಕೆ ಬಿಟ್ಟ ವಿಚಾರ. ಧನ್ಯವಾದಗಳು.